ಸಾರಿಗೆ ಮತ್ತು ಶಿಕ್ಷಣ ಸಚಿವರೇ, ಈ ಸುದ್ದಿಯನ್ನ ನೋಡಿ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಶಿಕ್ಷಣ ಕಲೀಲಿಕ್ಕೋಸ್ಕರ ಹೇಗೆಲ್ಲ ಪರದಾಟವನ್ನ ಮಾಡ್ತಾ ಇದ್ದಾರೆ ಪಾಪ ಹಳ್ಳಿ ಮಕ್ಕಳು. ಸಾರಿಗೆ ವ್ಯವಸ್ಥೆನೇ ಸರಿ ಇಲ್ಲದಿರುವಂತ ಹಿನ್ನೆಲೆಯಲ್ಲಿ ಅಂತ ಶಾಲೆಗೆ ಹೋಗ್ಲಿಕ್ಕೆ ಪ್ರಾಣ ಪಣಕ್ಕಿಡಬೇಕು, ಪ್ರಾಣ ಪಣಕ್ಕಿಟ್ಟು ಓದುವಂತ ಪರಿಸ್ಥಿತಿ. ಓಡಾಡಬೇಕು ಅಂದ್ರೆ ಪ್ರಾಣ ಪಣಕ್ಕಿಡಬೇಕು. ಇನ್ನ ಗೌರ್ಮೆಂಟ್ ಸ್ಕೂಲ್ಗಳು ಅಂದ್ರೆ ಗೊತ್ತಲ್ಲ ಹೆಂಗಿರುತ್ತೆ ಅಂತ. ಗದಗ ಜಿಲ್ಲೆ ಶಿಗ್ಲಿ ಗ್ರಾಮದಲ್ಲಿ ಪ್ರಾಣ ಸಂಕಟ ಮಕ್ಕಳಿಗೆ ಪ್ರತಿನಿತ್ಯ ಶಾಲೆಗೆ ಹೋಗ್ಲಿಕ್ಕೆ ಹರಸಾಹಸ ಪಡುವಂತಾಗಿದೆ. ಬಸ್ಗಳಿಗೆ ಜೋತು ಬಿದ್ದು ಹೋಗುವಂತ ಸ್ಥಿತಿ. ಕುರಿ ತುಂಬಿದಂತೆ ಮಕ್ಕಳನ್ನ ಬಸ್ಗೆ ತುಂಬ್ತಾರೆ. ಮಾತೆತ್ತಿದ್ರೆ ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿಗಳು ಬರಲಿ, ಅಷ್ಟನುದಾನ, ಈ ಆಯವ್ಯಯದಲ್ಲಿ ಇಷ್ಟು ಅನುದಾನ ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಬಸ್ ಖರೀದಿ ಮಾಡಿದ್ವು, ಇಷ್ಟು ಬಸ್ ಖರೀದಿ ಮಾಡಿದ್ವು, ಯಾರ್ಯಾರು ಎಷ್ಟೆಷ್ಟು ಜೋಬಿಗೆ ಇಳಿಸಿದ್ರು ಏನೋ. ಯಾಕಂದ್ರೆ ಇಲ್ಲಿ ಬಸ್ಗಳ ಸಮಸ್ಯೆ ನೋಡಿ ಯಾವ ರೀತಿಯಾಗಿದೆ ಅಂತ. ಜನನ್ನ ಅಲ್ಲಿ ಮಕ್ಕಳನ್ನ ಕುರಿ ಮಂದೆಯಲ್ಲಿ ತುಂಬ್ಕೊಂಡಂಗೆ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಮಕ್ಕಳನ್ನ ತುಂಬ್ತಾ ಇದ್ದಾರೆ ನೋಡಿ. ಯಾಕೆಂದ್ರೆ ಬೇರೆ ಬಸ್ ಇಲ್ಲ ಮಕ್ಕಳಿಗೆ. ಸೊ ಹೀಗಾಗಿ ಹಿಂಗ್ ಹತ್ಕೊಂಡು ಹೋಗ್ಬೇಕಾಗಿದೆ. ಜೋತಾಡ್ತಾ ಇದ್ದಾರೆ ನೋಡಿ ಮಕ್ಕಳು, ಜೋತಾಡ್ಕೊಂಡು ಓಡಾಡುವಂತ ಪರಿಸ್ಥಿತಿ.
ಶಿಗ್ಲಿಯಿಂದ ದೊಡ್ಡೂರ್ಗೆ ಹೋಗ್ಬೇಕ್ರಿ. ನಮ್ಗೆ ಬಸ್ಸಿನ ಪ್ರಾಬ್ಲಮ್ ಭಾಳ ಐತ್ರಿ. ನಾವು ಹೋಗ್ಬೇಕಂದ್ರೆ ಹಿಂಗೆ ಮಳೆ ಬಂತಂದ್ರೆ ನಡ್ಕೊಂತ ಹೋಗೋ ಪ್ರಾಬ್ಲಮ್ ಇರ್ತೈತೆ ರೀ. ಸಣ್ಣ ಸಣ್ಣ ಮಕ್ಳು ಇರ್ತಾರೆ ರೀ, ಅವ್ರನ್ನ ಕರ್ಕೊಂಡು ನಾವು ಹೆಂಗೆ ಹೋಗ್ಬೇಕಂತ ನಮ್ಗೆ ಗೊತ್ತಾಗಿಲ್ಲ ರೀ. ಈಗ ರಾತ್ರಿ ಹುಡ್ರು ಊಟ ಮಾಡಿರಲ್ಲ ರೀ, ಶಾಲ್ಯಾಗ ಉಂಡು ಬಂದಿರ್ತಾರೆ ರೀ. 4ಕ್ಕೊಂದು ಬೆಳಟಿ ಬಸ್ ಬರ್ತೈತೆ ರೀ, ಅದು ತರ್ಬಂಗಿಲ್ಲ ರೀ, ಹಂಗೆ ಹೋಗುತ್ತೆ ರೀ. ನಮಗೆ ಭಾಳ ಕಷ್ಟ ಐತ್ರಿ. ನಮ್ಗೆ 2 ಬಸ್ ಬಿಡ್ಬೇಕಂತ ನಮ್ಗೆ 5ಕ್ಕೆ ಬಿಡ್ಬೇಕ್ರಿ, ಕರೆಕ್ಟ್ 5ಕ್ಕೆ ಬಿಡ್ಬೇಕ್ರಿ. 4:30 ಬಸ್ ಒಟ್ಟ ತರ್ಬಂಗಿಲ್ಲ ರೀ, ಬೆಳಟಿ ಬಸ್ ಅಂತ ಹೇಳ್ರಿ, ಖಾಲಿ ಹೋಗುತ್ತೆ ರೀ. 5ಕ್ಕೆ 2 ಬಸ್ ಬಿಡ್ಬೇಕು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಬೇಕಾ ಅಥವಾ ಈ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಕ್ಯಾಕ್ರಸ್ ಮಕ್ಕುಗಿಬೇಕಾ ಅನ್ನುವಂಥಷ್ಟು ಸಿಟ್ಟು ಬರುವಂಥದ್ದು. ಈ ಸಮಸ್ಯೆ ಗೊತ್ತೇ ಆಗಿಲ್ವಾ ಅಲ್ಲಿರುವಂಥ ಅಧಿಕಾರಿಗಳಿಗೆ, ಆ ಜನಪ್ರತಿನಿಧಿಗಳಿಗೆ? ಏನಾದ್ರೂ ವ್ಯವಸ್ಥೆ ಕಲ್ಪಿಸ್ಬೇಕು ಅನ್ನುವಂಥ ಸ್ವಲ್ಪನೂ ಚಿಂತನೆನೂ ಕೂಡ ಇಲ್ವಾ?
ಹೌದು ಪೃಥ್ವಿರಾಜ್, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸಿಗ್ಲಿ ಗ್ರಾಮಕ್ಕೆ ನೂರಾರು ಮಕ್ಕಳು ಸಹ ದಿನನಿತ್ಯ ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಈಗ ಬರುವಂತ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿರುವಂತದ್ದು. ಅದರಲ್ಲೂ ಕೂಡ ಸಿಗ್ಲಿಗೆ ಬರ್ತಕ್ಕಂಥ ಏನು ಸುತ್ತಮುತ್ತಲಿರ್ತಕ್ಕಂಥ ಸೂರಣಿಗೆ ಆಗಿರ್ಬೋದು, ದೊಡ್ಡೂರಾಗಿರ್ಬೋದು, ಮುನಿಯಂತಾಂಡ ಆಗಿರ್ಬೋದು, ಉಳ್ಳಟ್ಟಿ ಅಂದ್ರೆ ಬಹುತೇಕ ಗ್ರಾಮದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಸಿಗ್ಲಿಗೆ ಬರ್ತಾರೆ. ಇಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಚೆನ್ನಾಗಿದೆ. ಹೀಗಾಗಿ ಉನ್ನತ ಗುಣಮಟ್ಟದ ಶಿಕ್ಷಣ ಪಡಿಬೇಕು ಅನ್ನೋ ದೃಷ್ಟಿಯಿಂದ ಪೋಷಕರು ಸಹ ಸಿಗ್ಲಿ ಗ್ರಾಮಕ್ಕೆ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಿ ಕಳಿಸಿಕೊಡ್ತಾರೆ. ಅದು ವಿದ್ಯಾಭ್ಯಾಸಕ್ಕಾಗಿ ಕಳಿಸಿಕೊಟ್ಟಂತ ಮಕ್ಕಳು ಮರಳಿ ಬದುಕಿ ಬರ್ತಾರಾ ಇಲ್ಲ ಎಂಬ ಪ್ರಶ್ನೆ ಕೂಡ ಅವರಿಗೆ ಉದ್ಭವ. ಅಷ್ಟೊಂದು ಭಯಾನಕವಾದಂತಹ ದೃಶ್ಯಗಳನ್ನು ಸಹ ನಾವು ನೋಡ್ತಾ ಇರ್ಬೋದು. ಯಾಕಂದ್ರೆ ಮಕ್ಕಳು ಏಕಾಏಕಿ ಬಸ್ ಬಂದ ತಕ್ಷಣ ಓಡೋಡಿ ಹತ್ತಲು ಮುಂದಾಗ್ತಾರೆ. ಜೊತೆಗೆ ಮಕ್ಕಳು ಕೂಡ ಏನು ಬಾಗಿಲಲ್ಲಿ ನೇತಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಕೂಡ, ಅದರಲ್ಲೂ ಕೂಡ ಏನು ಸಣ್ಣ ಪುಟ್ಟ ಮಕ್ಕಳಿದ್ದಾರೆ. ಅವು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಎಂಬ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಆದ್ರೆ ಇದೇ ವಿಚಾರ ಸಂಬಂಧಪಟ್ಟಂಗೆ ಸಾಕಷ್ಟು ಬಾರಿ ಸಾರಿಗೆ ಇಲಾಖೆಗೆ ಆಗಿರ್ಬೋದು ಮತ್ತು ಸ್ಥಳೀಯ ತಹಸೀಲ್ದಾರ್ಗೂ ಕೂಡ ಸಾಕಷ್ಟು ಬಾರಿ ವಿದ್ಯಾರ್ಥಿಗಳು ಕೂಡ ಏನು ಮನವಿ ಕೊಟ್ಟಿದ್ದಾರಂತೆ. ಯಾವುದೇ ರೀತಿ ಆ ಮಕ್ಕಳಿಗೆ ಹೆಚ್ಚುವರಿ ಬಸ್ ಸೌಲಭ್ಯವನ್ನ ಇದುವರೆಗೂ ಕೂಡ ಕಲ್ಪಿಸಿಲ್ಲ. ಇಷ್ಟಾದ್ರೂ ಕೂಡ ಏನು ಅಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿ ಆಗಿರ್ಬೋದು, ಅಲ್ಲಿ ಏನು ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಇದು ಒಂದು ಮೇನ್ ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಹಳ್ಳಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಉನ್ನತ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ, ಪೋಷಕರು ಕೂಡ ಸಾಕಷ್ಟು ನಂಬಿಕೆಯನ್ನು ಇಟ್ಟುಕೊಂಡಿದ್ರು. ಆದ್ರೆ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು ಮತ್ತೆ ಮರಳಿ ಮನೆಗೆ ಬರ್ತಾರಿಲ್ಲ ಎಂಬುದು ಸಾಕಷ್ಟು ಗೊಂದಲಕ್ಕೆ ಕೂಡ ಈಗ ಈಡಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ KSRTC ಇಲಾಖೆ ಅಧಿಕಾರಿಗಳು ಕೂಡ ಅಷ್ಟು ಬೇಗ ಬಸ್ ಸೌಲಭ್ಯವನ್ನು ಕಲ್ಪಿಸುವಂತ ಕೆಲಸ ಮಾಡಬೇಕಿದೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಸಂತೋಷ್ ನಿಮ್ಮೆಲ್ಲ ಮಾಹಿತಿಗಾಗಿ. ಪಾಪ ಪೇರೆಂಟ್ಸ್ಗಳಂತೂ ಕಾಯ್ತಾ ಇರ್ತಾರೆ, ವಾಪಸ್ ಬರ್ತಾರಾ ಇಲ್ವಾ ಮಕ್ಕಳು ಅಂತ, ಅಂತ ಪರಿಸ್ಥಿತಿ ಇರುವಂಥದ್ದು. ಪಾಪ ಈ ಜನಪ್ರತಿನಿಧಿಗಳಿಗೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಎಲ್ಲ ಅರ್ಥ ಆಗ್ಬೇಕು ಹೇಳಿ. Benz, Audi, Innova, Fortuner, Range Rover ಕಾರಲ್ಲಿ ಪಾಪ ಅವ್ರ ಮಕ್ಕಳನ್ನ ಕಳಿಸ್ತಾರೆ, ಜನರ ದುಡ್ಡನ್ನ ಕೊಳ್ಳೆ ಹೊಡೆದ್ಬಿಟ್ಟು. ಅಟ್ಲೀಸ್ಟ್ ಈ ಸುದ್ದಿಗಳನ್ನ ತೋರಿಸಿದಂಥ ಸಂದರ್ಭದಲ್ಲಾದ್ರೂ ರೆಸ್ಪಾಂಡ್ ಮಾಡಿ, ಬದುಕಿದ್ದು ಸತ್ತಂತಿರ್ಬೇಡಿ ಅವ್ರ ಪಾಲಿಗೆ. ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾರೆ ಅನ್ನುವಂಥದ್ದನ್ನು ಫಾಲೋ ಅಪ್ ಮಾಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.